Hi, good evening guys, ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿರ್ತೀರಾ ಅನ್ಕೋತೀನಿ. ನಾನು ಹಿಂಗಿದ್ದೀನಿ. Once again welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಕ್ಕ ಮೈಸೂರಿಂದ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಈವ್ನಿಂಗಿಂದ ಸ್ಟಾರ್ಟ್ ಮಾಡಿಕೊಂಡೆ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿರ್ತೀರಾ. ನಾನು ಹಿಂಗಿದ್ದೀನಿ, ಫುಲ್ ಸ್ವೆಟ್ಟಿಂಗ್ ಫೇಸ್. ಟೈಮ್ ಬಂದು ನಾಲ್ಕೂವರೆ ಗೈಸ್. ಲಿಟ್ರಲಿ ಯಾರ ಮುಖ ನೋಡಿದ್ನೋ ಇವತ್ತು ಮೂರು ಗಂಟೆಯಿಂದ ಬೆಳಗ್ಗೆ ಬ್ರೇಕ್ಫಾಸ್ಟು ಇಲ್ಲ, ಎಂಥದ್ದು ಇಲ್ಲ. ಒಂದು ಕಪ್ ಹಾಲು ಕುಡ್ದಿದ್ದು ಬಿಟ್ಟರೆ ಈಗ ಒಂದು ಚೂರು ಇಷ್ಟು ಉಪ್ಪಿಟ್ಟು ತಿಂದೆ ಕೆಳಗೆ. ಏನೇನಾಯಿತು ಏನಾಯಿತು ಪ್ರತಿಯೊಂದು ವೀಡಿಯೋನ ನಿನ್ನೆಯಿಂದ ಆ್ಯಡ್ ಮಾಡ್ತೀನಿ. Once again welcome back my YouTube channel Swetha Aduge Mane. ಯಾರೇನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನನ್ನ ಹೊಸ ವೀಡಿಯೋ ನೋಟಿಫೈ, ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫೈ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಸ್ವಲ್ಪ ಸುಸ್ತಾಯಿತು. ಕರೆಕ್ಟಾಗಿ ಹೇಳಿದ್ನ, ಚೆನ್ನಾಗಿ ಹೇಳಿದ್ನ, ಕರೆಕ್ಟಾಗಿ ಹೇಳಿದ್ನ? ಬನ್ನಿ ಹಳಸ್ ನಿಂತಿನೋಣ. ಡಿಪ್ ಸ್ಲೀಪ್ ಸ್ಲೀಪ್ ಚೆನ್ನಾಗಿ ಟಿ ವಿ ನೋಡಿರೋದು ಇವತ್ತು. ಫುಲ್ ನಿದ್ದೆ ನಿದ್ದೆ ನಿದ್ದೆ. ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ಗೈಸ್, ಡೈರೆಕ್ಟಾಗಿ ಮಾತಾಡೋಕ್ಕೆ ಆಗಲಿಲ್ಲ. ಆ್ಯಕ್ಚುಲಿ ಇನ್ನೂ ತುಂಬ ಕೆಲಸ ಇದೆ ಗೋಡೌನಲ್ಲಿ, ಗೋಡೌನೆಲ್ಲ ಕ್ಲೀನ್ ಮಾಡಬೇಕು. ಓಡ್ಕೊಂಬಂದ್ಬಿಟ್ಟೆ ಬಿಟ್ಟರೆ ಸಾಕಲ್ಲಪ್ಪ ಅಂತ ಸೊಂಟ ನೋವು ಬಂದ್ಬಿಟ್ಟೈತೆ ಗೈಸ್. ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡೋಣ ಅಂತ ಕಾಫಿ ಕುಡಿಬೇಕು ಅನ್ನಿಸ್ಬಿಡ್ತು. ಕಾಫಿ ಕುಡಿತಾ ಇಲ್ಲ ಆ್ಯಕ್ಚುಲಿ, ಬಿಟ್ಬಿಟ್ಟಿದ್ದೀನಿ, ಬಟ್ ಆದರೂ ಕಾಫಿ ಕುಡಿಬೇಕು ಅನ್ನಿಸ್ತು. ಕಾಯಕ್ಕಿಟ್ಟಿದ್ದೀನಿ ಹಳಸ್ನೆಣ್ಣು, ಒಂದು ಬಕೆಟ್ ಫುಲ್ ಹಳಸ್ನೆಣ್ಣು. ಗೈಸ್ ಏನೇನಾಯಿತು ಅಂತ ಆ್ಯಡ್ ಮಾಡ್ತೀನಿ, ವೀಡಿಯೋಗೆ ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ಕೊನೆತನಕ ವೀಡಿಯೋ ನೋಡಿ ಒಂದು ಸಪೋರ್ಟ್ ಮಾಡಿ ಅಷ್ಟೇ ನಾವು ಕೇಳ್ಕೊಳ್ಳೋದು. ಎಲ್ಲೂ ಹೋಗ್ಬೇಡಿ ಆಯಿತಾ. ಮುಖ ತೊಳಿಬೇಕು ಫಸ್ಟು, ಹಾಲು ಕಾಯೋಷ್ಟರಲ್ಲಿ ಮುಖ ತೊಳ್ಕೊಂಡು ಬರ್ತೀನಿ. ಕಾಫಿ ಮಾಡ್ತೀನಿ ಇವತ್ತು, ಕಾಫಿ ಕುಡಿತೀನಿ, ಹಾಲು ಕುಡಿಯೋಲ್ಲ, ತಲೆನೋವ್ತೈತೆ. ಏನೇನಾಯಿತು ಅಂತ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ವಾಕ್ ಮುಗಿಸ್ಕೊಂಡು ಮನೆಗೆ ಬಂದ ತಕ್ಷಣ ನನ್ನ ತಿಂಡಿ ಕೆಲಸ, ಚಪಾತಿ, ಟೊಮೆಟೊ ಗೊಜ್ಜು, ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಆ್ಯಸ್ it is ವಾರ ಪೂಜೆ ಬ್ಯುಸಿ ಆಗಿಬಿಡ್ತೀನಿ ಗೈಸ್. ನನ್ನ ಲೈಫಲ್ಲಿ ಆದಷ್ಟು ಬ್ಯುಸಿಯಾಗಿರೋಕ್ಕೆ ಇಷ್ಟಪಡ್ತೀನಿ. ನನ್ನ ತನನ ನಾನು ಎಲ್ಲೂ ಬಿಟ್ಕೊಡೋಕ್ಕೆ ನನಗೆ ಇಷ್ಟ ಇಲ್ಲ. ನನಗೆ ಆದಂಥ ನಾನು ಓನ್ ಐಡೆಂಟಿಟಿನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ, ಅದು ನಿಮ್ಮೆಲ್ರಿಗೂ ಗೊತ್ತು. ನನಗೆ ಮಾಡೋಕ್ಕೆ ಕೆಲಸ ಇದ್ದರೆ ಕೆಲಸ ಮಾಡ್ತೀನಿ, ಇಲ್ಲ ಅಂದರೆ ಕೆಳಗಡೆ ನನ್ನ ಹಸ್ಬೆಂಡ್ ಕೆಲಸದಲ್ಲಿ ಕೈ ಜೋಡಿಸ್ತೀನಿ, ಇಲ್ವಾ ಬಾಗಿಲು ಹಾಕ್ಕೊಂಡು ಮನೇಲಿ ಮಲ್ಕೋತೀನಿ, ಇಲ್ಲ ಫೋನ್ ನೋಡ್ತೀನಿ, ಇಲ್ಲ ನನ್ನದೇ ಆದಂಥ ಎಡಿಟಿಂಗ್ ಕೆಲಸ ಅದು ಇದು ಎಲ್ಲ ಇರುತ್ತೆ ಗೈಸ್. ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಂದಷ್ಟು ಜನ ನಮ್ಮ ನಮ್ಮನೆ ಹತ್ರ ಕೆಲವೊಂದಷ್ಟು ಜನ ಇಲ್ಲ, ಒಬ್ಬರೇ, ಅವ್ರ ಜೊತೆ ಒಬ್ಬಳು ಬೇಕು ಬೇಕು ಅಂತ ಕಾಲು ಕೆರ್ಕೊಂಡು ನನ್ನ ಟಾರ್ಗೆಟ್ ಮಾಡಿಕೊಂಡು, ಮಾನವಾಗಿ ಮನೇಲಿದ್ದಾಳಲ್ಲ ಬೀದಿಗೆ ತರಬೇಕು, ಇವಳ ಪಾಡ್ಗೆ ಇವಳಿದ್ದಾಳಲ್ಲ, ಇವಳೇನಾದರೂ ಮಾಡಿ ಇವಳ ಹೆಸ್ರು ಕಳಂಕ ತರಬೇಕು, ಹಾಗೆ ಹೀಗೆ ಅಂತ ಇವ್ರಿಗಿವರೇ ಏನೇನೋ ಪಿತೂರಿಗಳನ್ನ ಮಾಡಿಕೊಂಡು ವಿಡಿಯೋ ಕೊನೆ ತನಕ ನೋಡಿ, ವಿತ್ ಪ್ರೂಫ್ ನಾನು ವಿಡಿಯೋ ಹಾಕ್ತೀನಿ. ನನ್ನ ಪಾಡಿಗೆ ನಾನು ನನ್ನ ಕೆಲಸ ಮಾಡ್ಕೊಂಡು ನನ್ನ ಮನೆ ಒಳಗಡೆ ಇದ್ರೂ ಕೂಡ ಜನ ನನ್ನನ್ನು ಟಾರ್ಗೆಟ್ ಮಾಡ್ತಾಯಿದ್ದಾರೆ. ಏನಕ್ಕೆ ಅಂತ ಗೊತ್ತಿಲ್ಲ. ನಮ್ಮ ಮನೇಲಿ ಕ್ಯಾಮ್ರಾ ಇರೋದೇ ತಪ್ಪಾಗಿದೆ. ನಾವು ನಮ್ಮ ದುಡ್ಡು ಕೊಟ್ಟು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಸಿ ಕ್ಯಾಮ್ರಾ ಹಾಕ್ಸ್ಕೊಂಡಿರೋದು ಇವರ ಅನ್ಈವನ್ ಅನ್ಲೀಗಲ್ ಆ್ಯಕ್ಟಿವಿಟೀಸ್ಗೆ ಎಫೆಕ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ಅವರ ದ್ವೇಷ ನನ್ನ ಮೇಲೆ ಟರ್ನ್ ಆಗಿದೆ. ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಕೊಂಡು ನೋಡ್ಕೊಂಡ್ರಂತೆ, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತೆ. ಸೊ ಭಗವಂತ ನಮ್ಮ ಕ್ಯಾಮ್ರಾ ಕಣ್ಣು ನೋಡುತ್ತೆ ಅಂತ ಹೆದರ್ಕೊಳ್ಳೋರು ಮೇಲಿರೋ ಭಗವಂತ ನೋಡ್ತಾನೆ ಅಂತ ಯಾಕೆ ಅಂದ್ಕೊಳ್ಳಲ್ಲ ಅಲ್ವಾ? ಸೊ ಇಷ್ಟೆಲ್ಲ ಆಗಿದೆ. ಹೇಳ್ತೀನಿ ಏನಂತ, ಆ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಗೋಡನ್ ಬಂದ ತಕ್ಷಣ ನನಗೆ ಜಾಮೂನ್ ಇಷ್ಟ ಅಂತ ಸತೀಶ್ ಒಂದೇ ಒಂದು ಸಿಂಗಲ್ ಜಾಮೂನ್ ಎತ್ತಿಟ್ಟಿದ್ರು. ಅದು ನೋಡಿ ನಂಗೆ ಅಳುನೇ ಬಂದ್ಬಿಡ್ತು. ನನಗೆ ಕಡಿಮೆ ಅಂದರೂ ಎರಡು ಮೂರು ಜಾಮೂನ್ ಬೇಕಿತ್ತು.
ಆಯ್ತಾ?
ಸೊ ಇವಾಗ
ನೀನ್
ಅಲ್ಲ ಕಣ, ತಿನ್ ನೋಡು.
ಏನು ಮಾಡ್ತಾ ಇದ್ದೀವಿ ಅಂದರೆ ಪೈನಾಪಲ್
ಇನ್ನ ಪಾಕಕ್ಕೆ ಹಾಕಿಲ್ಲ.
ಅದಕ್ಕೆ ಹಾಕಿ ನೋಡೋಣ.
ಜಿಲೇಬಿ, ಜಿಲೇಬಿ ಹಿಟ್ಟಿಗೆ ಪೈನಾಪಲ್ನ ಕಟ್ ಮಾಡಿಕೊಂಡು ಅದನ್ನು ಎಣ್ಣೆಲಿ ಡೀಪ್ ಫ್ರೈ ಮಾಡಿ ಸಕ್ಕರೆ ಪಾಕದಲ್ಲಿ ಹಾಕಿದ್ರೆ ಪೈನಾಪಲ್ ಜಿಲೇಬಿ ಆಗುತ್ತೆ.
ಸುಟ್ಟ. ಹ್ಮ್ ಚೊಟಕ್ತೈತೆ ಪಾಕ ರೀ, ಬಿಸಿ ಬಿಸಿ.
ಸೊ ಪಾಕ ಚೊಟಕ್ತಾಯಿತ್ತು. ಜಾಮೂನ್ ಬದಲು ಪೈನಾಪಲ್ ಜಿಲೇಬಿ ತಿನ್ನಿ ಬಿಸಿ ಬಿಸಿ ಅಂತ ಮಾಡಿಕೊಟ್ರು. ನನಗೆ ಜಾಮೂನೇ ಬೇಕಿತ್ತು ಆ್ಯಕ್ಚುಲಿ.
ಎಲ್ಲಿದ್ಯಾ? ಸಕ್ಕರೆ ಸ್ವಲ್ಪ ಎರಡು ಪಲ್ಯ ಐತೆ.
ಗೋಡೌನ್ ಹಾಕೊಂಡು ಬರ್ತಾ ಇದ್ದೆ ಗಾಯ್ಸ್. ಸೊ ನಾನು ರೇಗಿಸ್ತಾ ಇದ್ದೆ ಅವ್ರಿಗೆ, ನನಗಿಲ್ಲ, ನನಗೆ ಜಾಮೂನೇ ಬೇಕು, ಯಾಕೆಲ್ಲ ಖಾಲಿ ಮಾಡಿಬಿಟ್ಟಿದ್ದೀರಾ ಅಂತ. ಅದಕ್ಕೆ ಅವ್ರು ಹೇಳ್ತಾಯಿದ್ರು, ನಾನೇನು ತಿಂದಿಲ್ಲ, ಎಲ್ಲ ಪಾರ್ಟಿ ಮನೆಗೆ ಕೊಟ್ಟು ಕಳಿಸಿದ್ದೀನಿ ಅಂತ. ಸೊ ಈಗ ಪೈನಾಪಲ್ನೆಲ್ಲ ಈ ಥರ ಕಟ್ ಮಾಡಿಕೊಂಡು ಜಿಲೇಬಿ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೋಬೇಕು ಒನ್ ಡೇ ಬಿಫೋರ್. ಯಾಕಂದರೆ ಅದು ಚೆನ್ನಾಗಿ ಮೈ ಕೊಡಬೇಕು, ಹುಳಿ ಹುಳಿ ಸಿಹಿ ಸಿಹಿ ಕ್ರಂಚಿ ಕ್ರಂಚಿ ಆ ಥರ ಇರಬೇಕು, ತುಂಬ ಚೆನ್ನಾಗಿರುತ್ತೆ. ಅದನ್ನು ಈ ರೀತಿ ಎಣ್ಣೆಯಲ್ಲಿ ಕರೆದ್ಬಿಟ್ಟು ಈ ಕರೆದಿರೋದನ್ನು ತೆಗೆದು ಸಕ್ಕರೆ ಪಾಕದಲ್ಲಿ ನೆನೆಸಿದ್ರೆ ಜಿಲೇಬಿ, ಪೈನಾಪಲ್ ಜಿಲೇಬಿ ರೆಡಿ ಆಗುತ್ತೆ. ಸೂಪರಾಗಿತ್ತು ಗೈಸ್.
ಚೆನ್ನಾಗೈತೆ ಇದು.
ಸರ್ವ್ ಮಾಡಿ ಬೇಯಿಸಿದ್ರೆ ಚೆನ್ನಾಗಿರುತ್ತೆ.
ಹ್ಮ್ ಗೊತ್ತಾಯ್ತು.
ಅದು ಹಾಕಿಲ್ಲ ಪಾಕಕ್ಕೆ.
ಪಾಕ ಅಂತೂ ಚೆನ್ನಾಗಿರುತ್ತೆ.
ಅದಕ್ಕೆ ಪಾಕಕ್ಕೆ ಹಾಕಿದ ತಕ್ಷಣ ಮೆತ್ತಗಾಗ್ಬಿಡುತ್ತೆ.
ಏನೇ ಅದು? ಯಾವ್ದು ಹಾಕಿದ್ರು ಅಷ್ಟೇ. ಕೊಡಿಲ್ಲ.
ಏನ
ಎರಡು.
ಎಣ್ಣೆ, ಅದು ಬಿಸಿ ಎಣ್ಣೆ.
ಇವಾಗ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿದ್ದನ್ನು ಈಗ ಹೀಗೆ ಒಂದು ಒಂದು ಸಕ್ಕರೆ ಪಾಕಕ್ಕೆ ಹಾಕಿ, ಇದು ಸಕ್ಕರೆ ಪಾಕ ಒಂದೆಳೆ ಪಾಕ ಮಾಡ್ಕೋಬೇಕು. ಸ್ವಲ್ಪ ಬೇಕಿದ್ದರೆ ಎಸೆನ್ಸ್, ಪೈನಾಪಲ್ ಎಸೆನ್ಸ್ನ ಆ್ಯಡ್ ಆನ್ ಮಾಡ್ಕೋಬೋದು. ಸೊ ನಾವು ಪೈನಾಪಲ್ಲೇ ಹಾಕಿರೋದ್ರಿಂದ ನಾವೇನು ಎಸೆನ್ಸ್ ಆ್ಯಡ್ ಮಾಡಿಲ್ಲ. ನನಗೆ ಗೊತ್ತಿಲ್ಲದೆ ಇರೋ ವಿಷಯನ ಕಲ್ತು ಮಾಡೋಕ್ಕೆ ತುಂಬಾ ಇಷ್ಟ. ಸತೀಶ್ ಹತ್ರ ನಾನು ಕೂಡ ಅವ್ರು ಮಾಡೋದನ್ನ ನೋಡಿಕೊಂಡು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಸತೀಶ್ ಅಂತೂ ಅಡುಗೆ ಕೆಲಸದಲ್ಲಿ ತುಂಬಾ
Strict restricted. ಅವರಿಗೆ ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟಾಗಿ ಬರಬೇಕು. ಬಾಲ ಅದು ಇದು ಏನಾದರೂ ಬಂದರೆ ಅಯ್ಯಪ್ಪ ಸಹಿಸೋದೇ ಇಲ್ಲ. ಬೇಡ ಬೇಡ ಬಿಡು, ನೀನು ಹೆಂಗೆಂಗೋ ಮಾಡಿಬಿಡ್ತೀಯ, ಬಾಲ ಬರೆಸ್ಬಿಡ್ತೀಯ, ನಾನು ಮಾಡ್ಕೋತೀನಿ ಬಿಡು ಅಂತ. ಇಲ್ಲ ಇಲ್ಲ, ನಾನು ಚೆನ್ನಾಗಿ ಮಾಡಿಲ್ಲ ಅಂದರೆ ಬೇಕಿದ್ದರೆ ನೀವು ಬೈರಿ. ನನಗಿಷ್ಟ ಗೈಸ್ ಈ ಥರ ಏನಾದರೂ ಒಂದು ಹೊಸ ಹೊಸದು ಕಲಿಯೋಕ್ಕೆ, ಮಾಡೋಕ್ಕೆ. ನನ್ಗೆ ನೋವಿದೆ, ತುಂಬಾ ನೋವಿದೆ. ಆ ನೋವನ್ನೆಲ್ಲ ನಾನು ಕೆಲಸ ಮಾಡೋ ಮುಖಾಂತರ ಹೊರ್ಗಾಕೋತೀನಿ, ಮರ್ತ್ಬಿಡ್ತೀನಿ. ಆ್ಯಕ್ಚುಲಿ ದೇವರು ಮನುಷ್ಯರಿಗೆ ಒಂದು ಅದ್ಭುತ ಕೊಡುಗೆ ಕೊಟ್ಟಿದ್ದಾರೆ, ಏನಂದರೆ ಮರುವು. ಸೊ ಏನೇ ನಡೆದಿದ್ರು ಲೈಫಲ್ಲಿ ಕಣ್ತುಂಬ ಮಲ್ಕೊಂಡು ನಿದ್ದೆ ಮಾಡಿದ ತಕ್ಷಣ ಎಲ್ಲ ಮರ್ತೋಗ್ಬಿಡುತ್ತೆ. ಈ ಹಾಳು ಜನಗಳು ನನಗೆ ನಿದ್ದೆ ಮಾಡೋಕ್ಕೂ ಬಿಡ್ತಾಯಿಲ್ಲ ಗೈಸ್. ಒಂದೂವರೆ ಎರಡೂವರೆ ಯಪ್ಪ ಯಪ್ಪ ಕಟ ಕಟ ಇವ್ರ ಲ್ಯಾಂಗ್ವೇಜ್ಗಳು, ಇವ್ರ ಭಾಷೆಗಳು ಕೇಳಿದರೆ ಅವ್ರಿಗೆ ಗೊತ್ತು ಫ್ಯಾಮ್ಲಿ ಬಗ್ಗೆ ಆಗಲಿ, ನನ್ನ ವಿಡಿಯೋಸ್ ಬಗ್ಗೆ ಆಗಲಿ, ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಇರೋದ್ರ ಬಗ್ಗೆ ಆಗಲಿ, ಏನಾದರೂ ಕೊಂಕು ಮಾತಾಡಿದ್ರೆ ಅವಳು ಟ್ರಿಗರ್ ಆಗ್ತಾಳೆ ಅಂತ ಅವ್ರಿಗೆ ಗೊತ್ತಿದ್ದು ಗೊತ್ತಿದ್ದು ನನ್ನನ್ನು ಕೆಣಕಾಕ್ ಬರ್ತಾರೆ. I can't take, ನನಗದೆಲ್ಲ one one time effect ಮಾಡೋದೇ ಇಲ್ಲ. ನಾನು ನಿಜಕ್ಕೂ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ. ನನ್ನ ವರ್ಕಲ್ಲಿ ನಾನು ಬ್ಯುಸಿ ಆಗ್ತೀನಿ. But at the day last ಅಂತ ಬಂದಾಗ ಏನಕ್ಕೆ ಈ ಥರ ನನಗೆ ನಾನು ಕ್ವಶನ್ ಮಾಡ್ಕೋತೀನಿ, ಏನಕ್ಕೆ ಈ ಥರ ನನ್ನ ಪಾಡಿಗೆ ನಾನು ಕೆಲಸ ಮಾಡಿಕೊಂಡು ಇರುವಾಗ ಈ ಥರ ಎಲ್ಲ ಏನಕ್ಕೆ ಅಂತಲೂ ಕೂಡ ಅನಿಸುತ್ತೆ. ಹೀಗೆ ಕೆಲಸ ಮಾಡ್ತಾಯಿದ್ವಿ, ಸಖತ್ ತಲೆನೋವು ಬಂದುಬಿಡ್ತು. ಸ್ವಲ್ಪ ಮೆಡಿಕಲ್ ಸ್ಟೋರ್ಗೆ ಹೋಗ್ಬಿಟ್ಟು ಸ್ವಲ್ಪ ಜ್ಯುವೆಲ್ರಿ ಶಾಪ್ಗೆ ಹೋಗಬೇಕಿತ್ತು. ಕಾರಣ ಸತೀಶ್ದು ಬರ್ಡೇ ಹತ್ರ ಬಂತಲ್ವ, ಹಾಗಾಗಿ ಗುರುಮಲ್ಲಪ್ಪನ ಕರ್ಕೊಂಡು ಬಂದೆ. ಅವ್ರು ಅಲ್ಲೂ ಮಾತಿಗೆ ನಿಂತ್ಬಿಟ್ರು.
ಗೂಗ ಕಂಡ ಕೂತಿದ್ರು ಅದೇನು ನಡೀತದೆ? ಏನು ಹೋಗೋತು ಹೊತ್ಕೊಂಡಾಗ ಇದೆ ಬಿಟ್ಬಿಟ್ಟು ಕಟ್ದೋಯ್ತು ಒಂದು ಬೆಳಗ್ಗೆ ಮನೆಗಿದ್ದು.
ಅಯ್ಯೋ,
ನೆಂಗ್ನಾಡ್ತಾ ನೆಂಗ್ನಾಡ್ತಾ ಇದ್ದೆಲ್ಲ ಮನುಷ್ಯನ ಆರೋಗ್ಯ ಆಯ್ತದೆ. ಹ್ಞೂ ಡಾಕ್ಟರ್.
ಕರಿಮಣಿ ಇದು, ಕರಿಮಣಿ ಇದು ಇದೆಯಲ್ಲ ಅಲ್ಲಿ. ಎಷ್ಟು ಗ್ರಾಮ್ ಇದೆ ಇದು?
ಇದು ಇದೆ ಮೂರು ಗ್ರಾಮು ಮುನ್ನೂರ ಮೂವತ್ತಾರು ಮಿಲಿ.
ಎಲ್ಲಿ ಬಿಚ್ಚಿ ಇದು ಹಾಕಿ ನೋಡೋಣ. ಚೆನ್ನಾಗಿ ಕಾಣಿಸುತ್ತಾ ನನ್ನ ಕೈಗೆ?
ಹ್ಞೂ
ಚಿಕ್ಕದಾಯ್ತಲ್ವ,
ಇದು ವೆಯ್ಟ್
ಕಟ್ಟಾಗ್ಬಿಡುತ್ತೇನೋ. ಹಾಂ, ಅದು ನಿಮ್ಮ ಹತ್ರ ತೊಗೊಂಡೋದ್ನಲ್ಲ, ತುಂಬ ಪತ್ಲಾ ರೀ
ವೆಯ್ಟ್ ಹ್ಞೂ ತುಂಬ ಹ್ಞೂ
ರಿಂಗ್, ಸಖತ್ ಚಿಕ್ಕದು. ಇದು ಗೋಲ್ಡಾ? ಇದೇನಿದು ವೈಟ್ ವೈಟ್ ಇರೋದು?
ಇದು ಪ್ಲಾಟಿನಮ್ ಪಾಲಿಶ್.
ಹೌದಾ, ಇದು ಹಾಲ್ಮಾರ್ಕ್ ಆಗಿದೆಯಾ?
ಹ್ಞೂ ಹ್ಞೂ
ಬಿಚ್ಚಿ ಅವತ್ತು ನೋಡಿದಾಗ ಇನ್ನೊಂಚೂರು ದೊಡ್ಡದಿತ್ತಲ್ಲ.
ಅದು ಖಾಲಿ ಆಯಿತು.
ಒಂಚೂರು ದೊಡ್ಡದಿರ್ಬೇಕಿತ್ತಲ್ವಾ? ಒಂದು ಇಲ್ವಾ? ಅದು ಮುತ್ತಿಂದು
ಮತ್ತೊಂದು ನಾಲ್ಕು ಗ್ರಾಮ್ ನಾನ್ನೂರ ಮೂವತ್ತು ರೂಪಾಯಿ.
ಹೌದಾ? ಏ ಗಾಂಧಿ, ಅಲ್ಲೇ ನಿಂತ್ಕೊಂಡ್ಬಿಟ್ರು ಅವರು. ನೀವು ಹಾಕೊಂಡಿದ್ದೀರಲ್ಲ ಆ ಥರ ಇಲ್ವಾ?
ಆ ಥರ ಮಾಡಿಸ್ಬೇಕು.
ಮಾಡಿಸ್ಬೇಕಾ? ಇದು ಓಪನ್ ಮಾಡಲ್ವಾ ನೀವು?
ಹ್ಞೂ.
ಎಷ್ಟಿದು?
ಮೂವತ್ತ್ನಾಲ್ಕೂವರೆ ಗ್ರಾಮ್.
ಎಷ್ಟಾಗುತ್ತೆ? ಎಷ್ಟಿದೆ ಗ್ರಾಮು?
ಇದೆಲ್ಲ ಪೀಸ್ ಲೆಕ್ಕ ಬರುತ್ತೆ, ಗ್ರಾಮ್ ಲೆಕ್ಕ ಬರಲ್ಲ.
ಅದೆಂಗೆ ಸಿಲ್ವರ್ ಹೆಂಗೆ ಗ್ರಾಮು?
ಸಿಲ್ವರ್ ಗ್ರಾಮ್ ಇದೆ ಒನ್ ಹಂಡ್ರೆಡ್ ನಾ ಫೋರ್ ರುಪೀಸ್ ಇದೆ. ಇದು ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ಇದು ಒಂದಕ್ಕೆ?
ಹ್ಞೂ.
ಇದಕ್ಕಿಂತ ದೊಡ್ಡದು ಬರಲ್ವೇನ್ರಿ? ಅವ್ರದ್ದು ಇದು ಸ್ವಲ್ಪ ಮೂಳೆ ಬ್ರಾಡ್ ಇದೆ ಹಸ್ಬೆಂಡ್ದು.
ಅದೇ ಸೈಜ್ ತರಬೇಕು, ಮಾಡಿಸ್ಬೇಕು.
ಅವ್ರನ್ನೇ ಕರ್ಕೊಂಬರ್ಬೇಕಾ? ಹೌದಾ?
ಹ್ಞೂ, ನಾವು ಕೊಂಬ ಮಾಡಿದ್ವಿ.
ಅಂದರೆ ಸ್ಟೋನ್ ಎಲ್ಲ ಇದೆಯಲ್ಲ ಅದಕ್ಕೆ. ಹಿಂದೆ ಪತ್ಲ,
ಹ್ಞೂ.
ಹಿಂದೆ ಸಖತ್ತು ಪತ್ಲ.
ವೇಟು ಕಡಿಮೆ ಇದೆ.
ಇದೆಲ್ಲ ಒಂದು ಗ್ರಾಮ?
ಹಾಂ, ಒಂದೂವರೆ ಗ್ರಾಮ್. ಮೈ ಮಾಡೋಕ್ಕೆ ಸರ್.
ಹಾಂ, ಡೈಲಿ ಯೂಸ್ಗೆ ಆಗಲ್ಲ ಅಲ್ವಾ? ರಫ್ ಯೂಸ್ಗೆ ಆಗೋದೇ ಇಲ್ಲ. ಹೌದು. ಸೊ ತುಂಬ ಕನ್ಫ್ಯೂಸಲ್ಲಿದ್ದೆ, ರಿಂಗ್ ತೊಗೊಳೋದಾ ಕಡ ತೊಗೊಳೋದಾ ಅಂತ. ಫೈನಲಿ ಯಾವುದನ್ನು ಡಿಸೈಡ್ ಮಾಡಲಿಲ್ಲ. ಮತ್ತೆ ನಾನು ಗೋಡೌನ್ಗೆ ಬಂದು ಉಸಪ್ಪ ಅಂತ ಕುತ್ಕೊಂಡ್ಬಿಟ್ಟೆ. ತುಂಬ ಸುಸ್ತಾಗ್ತಾಯಿತ್ತು. ಸೊ ಏನಾದರೂ ತಿನ್ನಬೇಕು ಅನ್ನಿಸ್ತಾಯಿತ್ತು. ಸೀಮೆ ಹಾಕಿ ಮತ್ತು ಶಾವಿಗೆ ಹಾಕಿ ಬಿಸಿ ಬಿಸಿ ಪಾಯಸ ಮಾಡಿದರು ಸತೀಶ್. ಚೆನ್ನಾಗಿತ್ತು. ಮಿಲ್ಕ್ ಮೇಡೆಲ್ಲ ಹಾಕಿ ಮಾಡ್ತಾರೆ, ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ. ಒಂದು ಕಪ್ ಬಿಸಿ ಬಿಸಿ ತೊಗೊಂಬಂದು ಮನೇಲಿ ಕುತ್ಕೊಂಡು ಒಂದು ತಲೆನೋವು ಟ್ಯಾಬ್ಲೆಟ್ ತಿಂದ್ಬಿಟ್ಟು ಇದೆಲ್ಲ ಯೋಚನೆ ಮಾಡ್ತಾಯಿರ್ತೀನಿ. ತಲೆಗೆ ತಲೆಗೆ ತೊಗೋಬಾರದು ಅಂತ ಅನ್ಕೋತೀನಿ, ಬಟ್ ಮಕ್ಕಳ ಬಗ್ಗೆ, ಫ್ಯಾಮಿಲಿ ಬಗ್ಗೆ ಅದೆಲ್ಲ ಮಾತಾಡಿದಾಗ ಬೇಜಾರಾಗೇ ಆಗುತ್ತೆ. ಮತ್ತು ನಾನು ಅದು ವಿಡಿಯೋ ಕಂಟಿನ್ಯೂ ಮಾಡಲೇ ಇಲ್ಲ ಗೈಸ್. ನೆಕ್ಸ್ಟ್ ಡೇ ಮಾರ್ನಿಂಗ್ ಏನೇ ಆಗಲಿ ಲೈಫ್ is move on ಅಲ್ವಾ. ಸೊ ಹಾಲು ಅವರೆಲ್ಲ ಹಾಲು ತಂದಿಟ್ಕೊಂಡು ವ್ಯಾಪಾರ ಶುರು ಮಾಡ್ಕೊಂಡಿದ್ದಾರೆ. I think five thirty walk ಮುಗಿಸ್ಕೊಂಡು ಒಳಗಡೆ ಒಬ್ಬಳೆ, ಮಕ್ಕಳು ಮುಂದೆ ಸೈಕಲಲ್ಲಿ ಹೊರಟೋಗ್ತಾರೆ ಬೇಗ.
ಹಂಬೋ ಅಂದ್ಕೊಂಡು ಫೋನ್ ಆನ್ ಮಾಡಿಕೊಂಡು <laughs> ನನ್ನ ಪಾಡಿಗೆ ನಾನು ಸಾಂಗ್ಸ್ ಎಲ್ಲ ಕೇಳಿಕೊಂಡು ವೀಡಿಯೋ ಮಾಡಿಕೊಂಡು ಮನೆಗೆ ಬರ್ತಿದ್ದಂಗೆ ಕೆಲಸ ನಿಮಗೆ ಗೊತ್ತು, ವಾರ ಪೂಜೆ ತಿಂಡಿ ಅದು ಇದು ಎಲ್ಲ ಇರುತ್ತೆ. ಸೊ ಒಂದು ವೀಡಿಯೋ ಮಾಡಬೇಕಾಗಿತ್ತು. ಸೊ ಆ ವಿಡಿಯೋನು ಮಾಡಿಕೊಂಡು ಅಪ್ಲೋಡ್ ಕೂಡ ಮಾಡಬೇಕಾಗಿತ್ತು. ಚಾರುವಿಕಿಗೆ ಸ್ವಲ್ಪ ಬರ್ಕೊಳ್ಳಿ ಅಂತ ಹೇಳಿದ್ದೆ. ಅವ್ರ ಪಾಡಿಗೆ ಅವ್ರು ಕೂತ್ಕೊಂಡು ಬರ್ಕೋತಾಯಿದ್ರು. ನನ್ನ ಪಾಡಿಗೆ ನಾನು ಮನೆ ಕೆಲಸ ಎಲ್ಲ ಮಾಡಿ ಇವತ್ತು ಕೆಳಗಡೆನೇ ತಿಂಡಿ ಪೊಂಗಲ್ ಅದನ್ನು ತಿನ್ನೋಕ್ಕೂ ಇವತ್ತು ಲಿಟ್ರಲಿ ನನಗೆ ಪುರ್ಸೊತ್ತಿಲ್ಲ ಗೈಸ್. ವಾಕ್ ಮುಗಿಸ್ಕೊಂಡು ಬಂದಾಗಿಂದ ಅಂಬೋ ಅಂದ್ಕೊಂಡು ನಾನು ಏನೇ ಆಗಲಿ ಏನೇ ಬಿಡಲಿ ದೇವ್ರನ್ನ ತುಂಬ ನಂಬೋಳು. ನನ್ನ ಕೆಲಸನ ನಾನು ನಂಬಿರೋಳು, ಕೈಯಲ್ಲಿರೋ ಕೆಲಸ ನಂಬಿ ದೇವ್ರನ್ನ ನಂಬಿರೋಳು ನಾನು. ಸೊ ಮಾರುತಿ ಟೆಂಪಲ್ಗೆ ಹೋಗಿ ಎಳ್ಬತ್ತಿ ಎಲ್ಲ ಹಚ್ಚಿ ಬರೋಣ, ಮನ್ಸಿಗೆ ಸ್ವಲ್ಪ ಸಮಾಧಾನ ಸಿಗುತ್ತೆ ಅಂತ ಕೆಲವೊಂದಷ್ಟು ಜನ ನನಗೆ ಕಮೆಂಟ್ ಮಾಡಿದರು, ಸಿಸ್ ನಿಮ್ಮ ವಿಡಿಯೋ ಮುಖಾಂತರ ನಾವು ಡೈಲಿ ದೇವ್ರನ್ನ ನೋಡೋಂಗೆ ಆಗ್ತಾಯಿದೆ, thank you ಸಿಸ್ ಅಂತ. Thank you so much sisters, ನಿಮಗೂ ಕೂಡ ನನಗೂ ಕೂಡ ಅದೇ ಬೇಕಾಗಿರೋದು. ಎಲ್ಲೋ ಇರ್ತೀರ, ನಮ್ಮ ಕಲ್ಚರ್ ನಮ್ಮ ದೇವ್ರನ್ನ ನೀವು ನೋಡಲಿ ಅನ್ನೋದು ಒಂದೇ ಗುಡ್ ಥಾಟ್ ಇಂಟೆನ್ಷನಿಂದ ನಾ ಟೆಂಪಲ್ಗೆ ಹೋದಾಗೆಲ್ಲ ಟೆಂಪಲ್ ವೀಡಿಯೋಸ್ನ ಶೇರ್ ಮಾಡೋದು. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ, ಡೇ ಫುಲ್ಲು ಖುಷಿ ಖುಷಿಯಾಗಿ ಆ್ಯಕ್ಟಿವ್ ಆಗಿ ಇರಬೇಕು ಅನಿಸುತ್ತೆ. ಶನಿಮಾತ್ಮ ದೇವಸ್ಥಾನಕ್ಕೂ ಕೂಡ ಬಂದೆ, ಅಲ್ಲೂ ಕೂಡ ಎಳ್ಬತ್ತಿ ತಂದು ಹಚ್ಚಿಟ್ಟು ಅರ್ಚನೆ ಮಾಡಿಸ್ಕೊಂಡು ಮಹಾಮಂಗಳಾರತಿ ಮಾಡಿಸ್ಕೊಂಡು ಒಂದು ಐದತ್ತು ನಿಮಿಷ ಕೂತಿದ್ದು. ಎಳ್ಪುಡಿ ಕೊಟ್ಟರು ಪ್ರಸಾದ. ಲಾಸ್ಟ್ ವೀಕು ನನ್ನ ಸಬ್ಸ್ಕ್ರೈಬರ್ ಕೂಡ ಇದೇ ಟೆಂಪಲಲ್ಲಿ ನನ್ನ ನೋಡಿದ್ರಂತೆ, ಬಟ್ ಅವರು ಮಾತಾಡ್ಸೋಕ್ಕಾಗಲಿಲ್ಲ ಸಿಸ್, ನೆಕ್ಸ್ಟ್ ವೀಕ್ ನಾ ಖಂಡಿತ ಬರ್ತೀನಿ, ನೀವು ಬನ್ನಿ ಅಂದಿದ್ರು. ಅವ್ರು ಬರ್ತಾರೇನೋ ನನ್ನನ್ನು ಮಾತಾಡಿಸ್ತಾರೇನೋ ಅಂತ ಗುಡ್ ಇಂಟೆನ್ಷನಿಂದನೇ ನಾನು ಹೋದೆ, ಬಟ್ ಅವರು ನನಗೆ ಸಿಗಲಿಲ್ಲ. ಅದೊಂದು ಬೇಜಾರಾಯಿತು. ಅಲ್ಲಿಂದ ಗೋಡೌನ್ಗೆ ಬಂದೆ, ಗೋಡೌನಲ್ಲಿ ಫುಲ್ ಕೆಲಸ.
ಸಾಕು ಸಾಕು.
ಕೋಪದಲ್ಲಿದ್ದಾಗ ಟೆನ್ಷನಲ್ಲಿದ್ದಾಗ ನಾನು ಸತೀಶ್ನ ಮಾತಾಡ್ಸೋಕ್ಕೆ ಹೋಗಲ್ಲ, ಯಾವುದೋ ಟೆನ್ಷನ್ ತಂದು ನನ್ನ ಮೇಲೆ ಹಾಕ್ಬಿಡ್ತಾರೆ. ಹೊಟ್ಟೆ ಹಶುತ್ತಾಯಿತು, ಒಂದು ಸೌತೆಕಾಯಿ ಇಟ್ಕೊಂಡು ತಿಂತಾಯಿದ್ದೀನಿ. ಬಾಯಿಲಿ ಬೇಗ ಬೇಗ ಅಕ್ಕಿ ರೊಟ್ಟಿ ಮಾಡಬೇಕು, ಒಬ್ಬಟ್ಟು ಮಾಡಬೇಕು, ನಿಂತ್ಕೊಂಡು ಏನು ನೋಡ್ತಾ ಇದೆಯಾ, ಫೋನ್ ಬಿಡು ಆ ಕಡೆ ಅಂತ ಹಿಂಗೆ ಕಣ್ಣು ಬಿಟ್ಟರು. ಅವ್ರ ಕಣ್ಣಲ್ಲೇ ಅರ್ಥ ಮಾಡ್ಕೊಂಬಿಟ್ಟೆ, ವರ್ಕ್ ಪ್ರೆಷರ್ ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡೆ.
ಯದು ಯದು ಯದು,
ಸೈಡ್ ಬಚ್ಚಿನ ಸೈಡ್ ಬೇಕಂದ ನೀರು ನೀರು ನೀರು.
ನಾನು ಏನ್ ಹೇಳ್ದೆ, ಅವಳು ಏನ್ ಮಾಡ್ತಾವಳೆ?
ಬಾ, ವಿಡಿಯೋ ಮಾಡ್ತಾ ಇದ್ದೀನಿ.
ಯಾವ ಕಡೆ ಮಾಡ್ತಾ ಇದ್ಯಾ? ಅಲ್ಲಿ ಹೋಗ್ಬಿಡ ಫೀಲ್ಡ್ ಹೋಗಕ್ಕೆ. ಬೇಡ ಮಗ್ನೆ, ಬೇಡ ಮಗ್ನೆ, ಬಿದ್ಬಿಡುತ್ತೆ ಬಿದ್ಬಿಡುತ್ತೆ ಮಗ್ನೆ, ಬಿಡು ಬೇಡ.
ಆ ದಾಳಿಂಬೆ ಕುಡಿಸಿ ಇಬ್ರು ಮಾಪಾಡ್ಗೆ ಅಜ್ಜಿಗೆ.
ಸೈಡ್ ಮುದ್ದು ಮಧ್ಯಕ್ಕೆ ಬರಬೇಡಿ.
ಪಾದ ತೆಗಿತಲ್ಲ ಮಧ್ಯ ಮಧ್ಯ ಬರ್ತದೆ ಎಲ್ಲ
ಏದೋ
ಏನೇ ದಾಳಿಂಬೆ ದಾಳಿಂಬೆ
ಮೂರು ಜನ ಅದೇ ಒದ್ದಾಟ, ಟೆನ್ಷನು.
ಏ ಇಬ್ಬರೇ ಸಾಕು.
ಇಬ್ಬರು ಸಾಲಲ್ಲ, ಮೂರು ಜನ ಬೇಕು. ಗೋಬಿ ಬೇಡ.
ಐವತ್ತು ಜನ ಗೋಬಿ ಅಲ್ಲ ತಿನ್ನಕ ಅಲ್ಲ, ಹಸಿರು ಪ್ರಿಯರು.
ಇದೇನಕ್ಕೆ ತಂದಿರೋದು ಈಗ ಹಳಸ್ನ ಹಣ್ಣು ಗಾಂಧಿ? ಓ
ಮೊನ್ನೆ ಚೆನ್ನಾಗಿತ್ತು ಕಣ.
ತಿನ್ನಿ ತಿನ್ನಿ.
ಏ ಸೂಪರ್ ಸರ್.
ಆಲೆ ಉಪ್ಪಿಟ್ಟು ದಮ್ಮ ಹಾಕ್ಬಿಟ್ಟಿದ್ದಾರೆ ಏನೋ, ತಿರುಗಿಸ್ ತಿರುಗ್ಸೋಣ ಅಂತ ಬಂದ್ರೆ.
ಅವ್ರಿಗೆ ಗೊತ್ತು, ಚಾಣಕ್ಯ ಅವ್ರಿಗೆ ಚೆನ್ನಾಗಿ ಗೊತ್ತು. ಚಾಣಕ್ಯ ಭಟ್ರಿಗೆ ಚೆನ್ನಾಗಿ ಗೊತ್ತಿಲ್ಲ, ಯಾರು ಇಟ್ಕೊಂಡ್ರೆ ಯಾರು ಕೆಲಸ ಮಾಡೋದು, ಯಾರು ಮಾಡಲ್ಲ, ಇದೆಲ್ಲ ಗೊತ್ತು.
ಮಾತಾಡ್ಕೊಂಡು ಮಾತಾಡ್ಕೊಂಡು ಕೈಗೆ ಕೈ ಸೇರಿಸ್ಕೊಂಡು ಕೆಲಸ ಮಾಡಿಕೊಂಡ್ರೆ ಕೆಲಸ ಮಾಡ್ದಂಗೆ ಅನಿಸಲ್ಲ. ಬಟ್ ತುಂಬಾ ಟಯರ್ಡ್ ಆಯ್ತು ಇವತ್ತು. ನಾನು ಕೆಳಗಡೆ ಅರ್ಧ ಸೌತೆಕಾಯಿ ಒಂದು ಕಪ್ ಟೀ ಕುಡ್ದಿದ್ದು ಅಷ್ಟೇ. ಸೊ ಟೊಮೆಟೊ ಎಲ್ಲ ಹಚ್ಕೊಟ್ಟೆ, ಕೈಯೆಲ್ಲ ಕುಯ್ಕೊಂಡೆ. ಇವಾಗ ಹಸಿಮೆಣ್ಸಿನ್ಕಾಯಿ ಎಲ್ಲ ಬಿಡಿಸ್ಕೊಡು ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲದೆ ಯಾವುದೋ ಜ್ಞಾನದಲ್ಲಿ ಕಣ್ಣ ಮುಟ್ಕೊಂಬಿಟ್ರೆ ಬಗಲ್ ಬಾತಾಗೋಯ್ತು ಇವತ್ತು ನನ್ನ ಕಣ್ಣು. ಸತೀಶ್ಗೆ ಎಲ್ಲ ಸರಿ, ಕೆಲಸ ಮಾಡೋ ಟೈಮಲ್ಲಿ ಫೋನ್ ಹಿಡ್ಕೊಂಬಾರ್ದು, ಕೈಯ ಕೈಯ ಅಂದ್ಬಿಡ್ತಾರೆ. ನಾನು ಮಾಡೋ ಕೆಲಸನೇ ನಾನು ವಿಡಿಯೋ ಮಾಡ್ಕೋತೀನಿ ಅಂದರೆ ಅದೆಲ್ಲ ಗೊತ್ತಿರೋದೆ, ಅದೆಲ್ಲ ನೋಡ್ತಾರಾ ಹಾಗೆ ಹೀಗೆ ಅಂತಾರೆ. ನನ್ನ ಲವ್ಲಿ ಸಿಸ್ಟರ್ಸ್ ನನ್ನ ಇನ್ಸ್ಪಿರೇಷನ್ ಅಕ್ಕ ನೀವು, ನಿಮ್ಗೆಷ್ಟು ಶಕ್ತಿ, ನೀವು ಎಷ್ಟು ಆ್ಯಕ್ಟಿವ್ ಇರ್ತೀರಾ ಅಂತ ಎಷ್ಟು ಕಮೆಂಟ್ ಮಾಡ್ತೀರಾ, ಅದು ಯಾಕೆ ಇವ್ರಿಗೆ ಅರ್ಥ ಆಗಲ್ಲ. ನೋಡಿ ಗೈಸ್, ಕಷ್ಟಪಟ್ಟು ಬೆಳೆಸಿದ್ದೆ ಮೂರು ತಿಂಗಳಿಂದ ಉಗುರು ಮಟ್ಯಾಶ್ ಆಗೋಯ್ತು ಟೊಮೆಟೊ ಕಟ್ ಮಾಡೋಕ್ಕೆ. ಲಿಟ್ರಲಿ ನಿದ್ರೆ ಬರ್ತಾಯಿದೆ, ಕಣ್ಣು ಎಳೀತಾ ಇದೆ, ಬಿಟ್ಟರೆ ಅಲ್ಲೇ ಮಲ್ಕೊಂಬಿಡೋಣ ಅನ್ನಿಸ್ತಾಯಿದೆ. ಬಟ್ ಕೆಲಸ ತುಂಬ ತುಂಬ ಕೆಲಸ ಆಯಿತು ಗೈಸ್. ಪಾಪ ಗಾಂಧಿ ಒಬ್ಬರೇ ಪೇಚಾಡ್ತಾರೆ ಅಂದ್ಬಿಟ್ಟು ಹೆಲ್ಪ್ ಮಾಡೋಣ ಅಂತ ಹೋದೆ. ಸೊ ಉಗುರು ಕಟ್ ಮಾಡ್ಕೊಂಡಿರೋದನ್ನು ತೋರಿಸ್ತಾ ಇದ್ದೀನಿ, ಜೊತೆಗೆ ಕೈ ಕೂಡ ಕತ್ತರಿಸ್ಕೊಂಡಿದ್ದೀನಿ ಗೈಸ್. ನಿಧಾನಕ್ಕೆ ಮಾಡೋಕ್ಕಾಗಲ್ವಾ ಅಂತಾರೆ, ಆಯ್ತಾ ಆಯ್ತಾ ಅಂತಾನೂ ಅಂತಾರೆ. ಸೊ ಈ ರೀತಿ ಟೆನ್ಷನ್ ಕೊಟ್ಟರೆ ಯಾವನ ಕೈಲಾಗುತ್ತೆ ಗೈಸ್. ಒಂದು ಇದೆಯಲ್ಲ, ಆಯ್ತಾ ಇಲ್ಲ ನನ್ನ ಕೈಲಿ ಪ್ರಭು ಕರ್ಕೊಬಿಡು ನನ್ನ, ಆಯ್ತಾ ಇಲ್ಲ ಅಂತ. ಸೊ ಆ ಸ್ಲೋಗನ್ ನನಗೆ ತುಂಬ ನೆನಪಾಗ್ತಾಯಿತ್ತು. ಹಸಿರು ಮೆಣಸಿನ್ಕಾಯಿ ಬಿಡಿಸಿದ್ದಿದ್ಕು, ನಾನು ಕಾಯಿ ಕುಯ್ಕೊಂಡಿದ್ದಿದ್ಕು, ಆಹಾ ಯಾಕೆ ಹೇಳ್ತೀರಾ ನನ್ನ ಯಾತನೆ ಅನ್ಭವಿಸ್ದವ್ರಿಗೆ ಗೊತ್ತು. ಕಟಕ್ ಅಂತ ಕಟ್ ಮಾಡ್ಕೊಂಡಿದ್ದೀನಿ ಗೈಸ್ ಕೈನ. ಸೊ ಕಣ್ಣೆಲ್ಲ ಒಳಗೊಟ್ಟೋಗಿದೆ ಅನ್ನೋ ಥರ ಫೀಲ್ ಆಗ್ತಾಯಿದೆ ನನಗೆ. ಸೊ ಇಷ್ಟೇ ಏನೋ ಮುಗೀತೇನೋ, ಆರಾಮ್ಸೆ ಮನೆಗೆ ಹೋಗೋಣ, ಊಟ ಮಾಡೋಣ, ಹೊಟ್ಟೆ ತುಂಬ ಹಶೂತಾ ಇದೆ ಅಂತ ಅಂದ್ಕೊಂಡೆ. ಬಾಯ್ಲಿ ಮೊದಲು ನಾವು ಇವಾಗ ಸತ್ಯನಾರಾಯಣ ಸ್ವಾಮಿ ಪೂಜೆದು ಪ್ರಸಾದ ಮಾಡಬೇಕು. ರವೆನ ತುಪ್ಪದಲ್ಲಿ ಹಾಕೊಂಡು ಚೆನ್ನಾಗಿ ಉರಿ ತಿರುಗಿಸು, ಕಚ್ಕೊಂಡ್ಬಿಡುತ್ತೆ, ತಳ ಕಚ್ಚುತ್ತೆ ಅಂತ ಬಿಟ್ಬಿಟ್ರು. ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಆರ್ಡ್ರ್ ಬಂದಿತ್ತು.
ಮುನ್ನೂರು ಜನಕ್ಕೆ ಪ್ರಸಾದ ಮತ್ತು ಮುನ್ನೂರು ಜನಕ್ಕೆ ಉಪ್ಪಿಟ್ಟು, ತರಕಾರಿ ಉಪ್ಪಿಟ್ಟು. ಅದೇನಷ್ಟು ಸುಲಭ ಅಲ್ಲ ಗೈಸ್. ಅದು ಜಾರ ಹಿಡ್ಕೊಂಡು ಅಳ್ಳಾಡ್ಸೋಕೆ ಹೋದರೆ ಕೈಯೆಲ್ಲ ಮರುಗಟ್ಟೋಗುತ್ತೆ, ನೀಲ್ಗಟ್ಟೋಗುತ್ತೆ. ಅದು ಮಾಡೋರಿಗೆ ಗೊತ್ತು ಅದು ಬೆಂಕಿ ಶೆಕೆ.
ಹಾ, ಅಲ್ಲಿ ಬಡ್ಸಿ ಇಲ್ಲ ಸಿದ್ದರಾಜಿ ಬಿಟ್ಬಿಟ್ಟು ಬರ್ತೀಯ ಅಲ್ಲಿಗೆ. ಒಂದ್ ಕೆಲಸ ಮಾಡುವ, ನೀನು ಸಿದ್ದರಾಜಿ ಕರ್ಕೊ ಬಂದ್ಬಿಟ್ಟು ನೀನು ಏನಿಲ್ಲ, ಅಲ್ಲಿ ಬೇಗ ಬಾ. ಎಲ್ಲಿದ್ದಾನಂತ ಅವನು? ಬಂದ್ಬಿಡು ನೀ ಕರ್ಕೊಂಡು. ಆಯ್ತು, ಇಡೀ ತಡ ಮೂರು ಗಂಟೆಗೆ ಅಲ್ಲಿ ಎರಡು ಮುಕ್ಕಾಲು ಆಗೋಯ್ತು ಅದಕ್ಕೆ. ಅದಿವನು ಅವನು ಬಡಿಸ್ಲಿ ಬಂದ್ಬಿಡು ಇಬ್ರು ತಗೊಂಡೋಗ್ರಿ. ನೀನು ಗುರುಬಾಪ ಪೂಜೆ ತಗೊಂಡೋಗ್ರಿ ಇಲ್ಲಿಗೆ. ಬೇಗ ಬೇಗ ಬಾ.
ಸೊ ಅದನ್ನೆಲ್ಲ ಚೆನ್ನಾಗಿ ತಳ ಬಿಡೋ ತನಕ, ನಾವೇನು ತುಪ್ಪದಲ್ಲಿ ಫ್ರೈ ಮಾಡ್ಕೋತೀವಿ ಅದು ಬಿಡೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ದ್ರಾಕ್ಷಿ, ಗೋಡಂಬಿ, ಪಿಸ್ತಾ ಕಟಿಂಗ್ ಎಲ್ಲ ಒಳಗಡೆ ಹಾಕ್ಕೊಂಡು ಪಕ್ಕದಲ್ಲಿ ಸಕ್ಕರೆ ಪಾಕ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಇದನ್ನೆಲ್ಲ ತುಪ್ಪದಲ್ಲಿ ಫ್ರೈ ಮಾಡಿ ಒಳಗಡೆಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಿಂಗೆ ಚುಮ್ಕಿಸಿ ನೋಡಬೇಕು. ಅದು ಚರ್ ಚರ್ ಅಂತ ಸೌಂಡ್ ಬಂದಾಗ ಅದು ಚೆನ್ನಾಗಿ ಹುರಿದಿದ್ದೀವಿ ಅಂತ ಅರ್ಥ. ಈಗ ಸಕ್ಕರೆ ಪಾಕನ, ಬಿಸಿ ಬಿಸಿ ಸಕ್ಕರೆ ಪಾಕನ ದೂರ ನಿಂತ್ಕೊಂಡೆ ಆ್ಯಡ್ ಆನ್ ಮಾಡಬೇಕು. ನನಗೆ ಭಯ ಗೈಸ್, because ಒಂದು ಚೂರು ಹಾರ್ಬಿಟ್ರೆ ಕೈಕಾಲು ಒಪ್ಳೆ ಬರೋದಂತೂ ಗ್ಯಾರಂಟಿ. ಸತೀಶ್ ಯಾಕೆ ಮಾರುದ್ದ ಹೋಗ್ತೀಯಾ ಅಂತಾರೆ, ಬಟ್ ನನಗೆ ನಿಜಕ್ಕೂ ಭಯ. ಇದೆಲ್ಲ ಆದಮೇಲೆ ಬಾಳೆಹಣ್ಣನ್ನ ಕಟ್ ಮಾಡಿ ಇಟ್ಟಿದ್ದೀವಿ, ಸ್ವಲ್ಪ ಸಕ್ಕರೆ ಹಾಕಿ ಕಟ್ ಮಾಡಿ ಇಟ್ಟಿದ್ದೀವಿ. Because ಬಾಳೆಹಣ್ಣು ಆ್ಯಪಲ್ ಕಟ್ ಮಾಡಿದ ತಕ್ಷಣ ಬ್ಲ್ಯಾಕ್ ಆಗಿಬಿಡುತ್ತೆ. ಈಗ ಅದನ್ನು ಫೈನಲಾಗಿ ನಮ್ಮ ಸಜ್ಜಿಗೆ, ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಏನಿದೆ ಅದಕ್ಕೆ ಆ್ಯಡ್ ಆನ್ ಮಾಡಿದ್ರೆ ಚೆನ್ನಾಗಿ ಕುದಿಯುತ್ತೆ ಗೈಸ್. ಈ ಟೈಮಲ್ಲಿ ಕೇರ್ಫುಲ್ಲಾಗಿ ಅಳ್ಳಾಡಿಸ್ಬೇಕು. ದ್ರಾಕ್ಷಿ, ಗೋಡಂಬಿ, ಪಿಸ್ತಾ, ಬಾದಾಮಿ ಎಲ್ಲ ಕಟ್ಟಿಂಗ್ ಪೀಸ್ ಹಾಕಿ, ಬಾಳೆಹಣ್ಣು, ಬನಾನ, ಆ್ಯಪಲ್ ಇದ್ದರೆ ಆ್ಯಪಲ್ಲು ಕೂಡ ಹಾಕೋಬೋದು. ಸೊ ಅದು ಕೊತ ಕೊತ ಕುದಿಯೋ ಟೈಮಲ್ಲಿ ತಳ ಕಚ್ಚತ್ತೆ, ಹುಷಾರಾಗಿ ತಿರುಗಿಸ್ಬೇಕು, ದೂರ ನಿಂತ್ಕೊಂಡು ತಿರುಗಿಸ್ಬೇಕು. ನನ್ನ ಕೈಯಲ್ಲಿ ಫೋನು, ಈ ಕೈಯಲ್ಲಿ ಇದು, ಓ ಗಾಡ್. ಈಗ ಈ ಕಡೆ ಸೈಡು ತರಕಾರಿ ಉಪ್ಪಿಟ್ಟು ಕೂಡ ರೆಡಿ ಆಯಿತು.
ಅಲ್ಲಿ ಏನ್ ಬಂದ್ರು ಆಗೋದಿಲ್ಲ, ಅದು ಆಗೋದಿಲ್ಲ. ನಾವು ಅದರಿಂದ ಗಾಳಿ ಬಂದ್ರು ಗೊತ್ತಾಗಲ್ಲ ಅಲ್ಲಿ.
ಆನ್ ಮಾಡಿದ್ಯಾನ?
ಹ್ಮ್. ಏನ್ ಮೆತ್ಕ ಮೇಲೆ ಬಂದವ ಐವಲ್ಲಿಗೆ ಅವು.
ಇರೋ ಇರೋ, ಆಫ್ ಮಾಡ ಎಲ್ಲ.
ಎಲ್ಲ ಪಾತ್ರ ಗೀತ್ರ ತಗೊಬಂದು ಊಟ ಇಲ್ಲ ಹೋಗಿ.
ಮಾಡೋ ಕೆಲಸಕ್ಕೆ ಯಾವತ್ತೂ ಬೇಜಾರು ಮಾಡ್ಕೊಳ್ಳಲ್ಲ, ಖುಷಿ ಖುಷಿಯಿಂದನೇ ಕೆಲಸ ಮಾಡ್ತೀನಿ. ಬಟ್ ನನಗೆ ವಿಡಿಯೋ ಮಾಡ್ಕೊಡೋರು ಒಬ್ಬರು ಇರಬೇಕಿತ್ತು. ಚಾರು ಅಂತೂ ಟಿ ವಿ ನೋಡ್ಕೊಂಡು ಮಲ್ಕೊಂಬಿಟ್ಟಿದ್ಲು, ಅವಳಂತೂ ಕೆಳಗಡೆ ಬರಲೇ ಇಲ್ಲ. ಸೊ ನಾನು ನಮ್ಮ ಹುಡುಗರ ಕೈಲೇ ಕೊಟ್ಕೊಂಡು ವಿಡಿಯೋ ಮಾಡಿಸ್ಕೊಂಡು ಈ ಕಡೆ ಕೆಲಸ ಕೂಡ ಮಾಡ್ತಾಯಿದ್ದೆ. ಬೇಗ ಬೇಗ ಉಪ್ಪಿಟ್ಟು ಕೂಡ ರೆಡಿ ಮಾಡಿದ್ರು. ಹೊಟ್ಟೆ ತುಂಬ ಹಸಿತಾ ಇತ್ತು, ಕುತ್ಕೊಂಡು ಒಂಚೂರು ಹಾಕೊಂಡು ತಿನ್ಕೊಂಬಿಡೋಣ ಅಂತ.
ಹೇಳ ಮಾತಲ್ಲ, ನಾನು ಹತ್ತು ಲೀಟ್ರ್ ಹತ್ತು ಲೀಟ್ರು ಇಪ್ಪತ್ತು ಸಲ ಹೇಳ್ದೆ. ಹೇಳದ್ನಾ ಇಲ್ವಾ? ಆ ಓ ನಿನ್ಗೆ ಮೇದ ತಿಂದೆನಾ ಶಿವಾನಂದ?
ಸೊ ಸ್ವಲ್ಪ ಉಪ್ಪಿಟ್ಟು ತಿಂದ್ಬಿಟ್ಟು ಫೈನಲ್ ಈಗ ಬಾದಾಮಿ ಹಾಲು ಮಾಡ್ತಾಯಿದ್ದೀವಿ. ಹಾಲನ್ನ ತಿರುಗಿಸ್ತಾ ಇರಬೇಕು, because of ತಳ ಕಚ್ಬಿಡುತ್ತೆ. ಆಮೇಲೆ ಹಾಲು ಒಡೆದೋಗೋ ಚಾನ್ಸಸ್ ಇರುತ್ತೆ. ನೀಟಾಗಿ ಕಾಯಿಸ್ಬೇಕು. ಪಾತ್ರೆ ಎಲ್ಲ ತೊಳ್ಕೊಂಡು ಹಾಲು ತಂದಿದ ತಕ್ಷಣ ಸಕ್ಕರೆ ಸುರಿದ್ಬಿಟ್ರೆ ಹಾಲು ಬೆಳಗ್ಗೆ ಹಾಲು ಒಡೆದೋಗ್ಬಿಡುತ್ತೆ ಎಷ್ಟೋ ಸತ. ಸೊ ಕೇರ್ಫುಲ್ಲಾಗಿ ಹಾಲನ್ನ ಕಾಯಿಸ್ಬೇಕು. ಬಾದಾಮಿ ಪೌಡರ್ ಮತ್ತು ಸಕ್ಕರೆನ ಲೈಟಾಗಿ ಹಾಕಬೇಕು. ಈಗೆಲ್ಲರೂ ಅಷ್ಟು ಸಕ್ಕರೆನ ಯಾರೂ ಜಾಸ್ತಿ ಯೂಸ್ ಮಾಡೋದಿಲ್ಲ, ಲೈಟಾಗಿರಬೇಕು. ಸೊ ನನಗಂತೂ ಬೆಂಕಿ ಶೆಕೆಗೆ ಎಲ್ಲ ಕಡೆ ಬೆವರು ಕಿತ್ಕೊಂಡು ಹರಿತಾ ಇತ್ತು. ಬಟ್ ಹಾಲನ್ನ ಅಲ್ಲಿಂದಲ್ಲೇ ಗಿರ್ ಮಾಡ್ತಾ ಇರಬೇಕು, ಮೀನ್ಸ್ ಅಂದರೆ ತಿರುಗಿಸ್ತಾ ಇರಬೇಕು. ಇಲ್ಲಾಂದರೆ ಹಾಲಂತೂ ತಲ ಕಚ್ಚಿದ್ರೆ ಬಾದಾಮಿ ಹಾಲೆಲ್ಲ ಹಾಳಾಗ್ಬಿಡುತ್ತೆ. ಸೊ ಫೈನಲಿ ಬಾದಾಮಿ ಹಾಲು ಕೂಡ ರೆಡಿ ಮಾಡಿದ್ವಿ. ಇವತ್ತಂತೂ ಲಿಟ್ರಲಿ ನಾನು ಆಗಲೇ ಹೇಳ್ದಾಗೆ ತುಂಬಾ ಸುಸ್ತಾಯಿತು. ಸೊ ನೋಡಿ, ಬಾದಾಮಿ ಹಾಲು ಕೂಡ ರೆಡಿಯಾಗಿದೆ. ಪಿಸ್ತಾ ಕಟ್ಟಿಂಗ್, ಇದಕ್ಕೂ ಕೂಡ ಬಾದಾಮಿ ಕಟ್ಟಿಂಗ್ ಅಂದರೆ ನೈಸಾಗಿ ಚಾಪ್ ಮಾಡಿ ಪಿಸ್ತಾ ಮತ್ತು ಬಾದಾಮಿನ ಹಾಕಬೇಕು. ಫಿಲ್ಟ್ರಲ್ಲಿ ಹಾಕಿದ್ರೆ ಸಿಗಾಕೊಂಬಿಡುತ್ತೆ. ಸೊ ಆದರೂ ಕೂಡ ಹಾಕಲೇಬೇಕು, ಇಲ್ಲಾಂದರೆ ಅದು ಬಾದಾಮಿ ಹಾಲು ಅನ್ನಿಸ್ಕೊಳ್ಳೋದೇ ಇಲ್ಲ. ಇಷ್ಟೆಲ್ಲ ಆದಮೇಲೆ ನಾನು ಮನೆಗೆ ಬಂದೆ. ಇಷ್ಟೆಲ್ಲ ಕೆಲಸ ಮಾಡಿ ಟಯರ್ಡಾಗಿ ನೆಮ್ಮದಿಯಾಗಿ ಮಲ್ಕೊಳಕ್ಕಾಗಲ್ಲ ನಮ್ಮ ಮನೆಗಳ ಹತ್ರ. ಏನು ತೋರಿಸ್ತಾ ಇದ್ದೀನಿ ಅಂದರೆ, ದಯವಿಟ್ಟು ನಾನು ವಿಡಿಯೋ ಸ್ಟಾರ್ಟಿಂಗ್ ಹೇಳ್ದಂಗೆ ವಿಡಿಯೋ ಕೊನೆ ತನಕ ನೋಡಿ, ಭಾಷೆಗಳು ನೋಡಿ. ದೀಪ ಹಚ್ಚೋಣ ಅಂತ ಕೈಕಾಲು ಮುಖ ತೊಳ್ಕೊಂಡು ನನ್ನ ಪಾಡಿಗೆ ನಾನು ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ.
ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ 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 ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್. ಕೆಳಗಡೆ ಹೋಗು, ಮೆಟ್ಲತ್ರ ಪೂಜೆ ಮಾಡ್ತಾ ಇದ್ದೀನಿ ನಾನು, ಕೆಳಗಡೆ ಹೋಗು. ಸ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ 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 ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣೆ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರಿ ಚಕ್ರ ಪ್ರಾಣವಲ್ಲಭೆ ಜ್ಞಾನ ಆರೋಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಪಾರ್ವತಿ.
ಯಾವ ಗಂಟು ಕೇಳ್ತಾರೆ ಬೀದಿಲಿ? ಯಾವ ಗಂಟು ಕೇಳ್ತಾರೆ ಬೀದಿಲಿ? ನಾವು ಗಿಡ ನಿಂತ ಮೇಲಿಂದ ಸುರಿತಾರಲ್ಲ, ನಾವು ಮಾತಾಡವ. ಒಂದ್ ಲೋಟ ನೀರ್ ಬಿದ್ದಿದ್ದಕ್ಕ ಲೋಪರು ಮಕ್ಕ ತಿನ್ಕಳ, ಮೈ ತಿನ್ಕಳ. ನಿನ್ ವಿಡಿಯೋ ನಿನ್ ವಿಡಿಯೋ ಯಾವ ಲೋಪರ್ ಮಟ್ಟ ನೋಡ್ತಾಳೆ ನಿನ್ ವಿಡಿಯೋನ? ನೀನ್ ಯಾರು ಇಲ್ದಲೆ ನೀನ್ ತೋರ್ಸ್ಕ ತಿರ್ಗಾಡ್ತೀಯ ಅಂತ ನೋಡ್ತಾಳೆ ನಿನ್ ವಿಡಿಯೋನ. ನೀನ್ ಕಿತ್ತೋಗಿರೋ ವಿಡಿಯೋನ ನೋಡ್ತಾಳೆ ಲೋಪರ್ ಮಟ್ಟ. ಹೆಸರಿಟ್ಕ ಭಯ ಅಧಿಕಾರ ಧೈರ್ಯ ಇಲ್ಲ ನಿಂಗ. ಹೆಸರಿಟ್ಕೊಂಡ್ ಬೈ ನೋಡಿಲ್ಲ ಬಿಡೋಣ. ಅವಳ ಹೆಸರಿಟ್ಕ ಬಯಕ್ ಧೈರ್ಯ ಐತೆ ನಿನ್ಗ? ಹೆಸರಿಟ್ಕ ಬೈ ನೀನು. ನಿನ್ನ ವಿಡಿಯೋ ನೋಡಿರೋಳ. ನಿನ್ ವಿಡಿಯೋ ನೋಡಿರೋ ಹೆಸರಿಟ್ಕ ಬೈ ನೀನು.
ಹರಿಯೋಂ ದಧಿದೀಪಂ ಶ್ರಿಯೋ ಯೋ ನ ಪ್ರಚೋದಯಾತ್.
ಕೇಳಿದ್ರಲ್ಲ ಭಾಷೆಗಳು, ನನ್ನ ಮುಖ ನನ್ನ ಸೌಂಡ್ ಕೇಳಿದ್ರೆ ಹಿಂಗೆ ಹುಚ್ಚು ನಾಯಿ ಥರ ಬೊಗಳೋದು, ಹೆಂಗಾದರೂ ಬೊಗಳ್ಕೊಳ್ಳಿ ಅಂತ. ಪೂಜೆ ಎಲ್ಲ ಆದಮೇಲೆ ಸೊ ಸ್ವಲ್ಪ ಕೃಷ್ಣ ಜ್ಯುವೆಲರ್ಸ್ಗೆ ಹೋಗ್ಬೇಕಿತ್ತು. ನಾನು ಸತೀಶ್ ಇಬ್ಬರು ಇರೋದೇ ಬೇಡ, ಮನೇಲಿದ್ದರೆ ಹೆಂಗಾರು ನಾಯಿ ಥರ ಬೊಗಳ್ತಾ ಇರಲಿ ಅಂತ ಮಾತಾಡಿಕೊಂಡು ಸತೀಶ್ಗೆ ಬರ್ತಡೇದು ಗಿಫ್ಟ್ ಕೊಡಬೇಕಲ್ವ, ಏನಾದರೂ ಅವ್ರಿಗೆ ಇಷ್ಟಪಟ್ಟಿದ್ದೆ ತೆಕ್ಕೊಡೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ.
Busy, full busy.
Satish ಅಂತೂ ನನಗೇನು ಬೇಡ, ದುಡ್ಡು ಜಾಸ್ತಿ ಇದ್ದರೆ ಕೊಡು ಇಲ್ಲಿ ಹಂಗೆ ಹಿಂಗೆ ಅಂತ ರೇಗಿಸ್ತಾಯಿದ್ರು. ಬಟ್ ಏನಾದರೂ ತೆಕ್ಕೊಡ್ಬೇಕಲ್ವಾ ಅಂತ ಅಂದ್ಬಿಟ್ಟು ರಿಂಗ್ ಏನಾದರೂ ನೋಡಿ ಅಂತ ಅಂದ್ಬಿಟ್ಟು ಕರ್ಕೊಂಬಂದೆ. ಗ್ರಾಮ್ ವೇಸ್ಟೇಜ್ ಕೂಲಿ ಎಲ್ಲ ಸೇರಿ ಹತ್ತು ಸಾವಿರ ಆಗುತ್ತೆ. ಇವಾಗೆಲ್ಲ ಬೇಡ ಬಾ, ರೇಟ್ ಕಮ್ಮಿ ಆದಮೇಲೆ ತೆಕ್ಕೊಂಡ್ರೆ ಆಯಿತು ಅಂತ ಹೇಳ್ತಾಯಿದ್ರು.
ಹೌದಾ? ನೀವು ಕೊಟ್ರೆ ನನಗೆ ಭಯ ಆಗುತ್ತೆ, ನೋಡ್ಬೇಕಂತೆ ನೋಡ್ರಿ.
ಅವಲಕ್ಕಿ
ಚೆನ್ನಾಗಿಲ್ಲ.
ಇರಿ ಅಕ್ಕ, ಇರಿ ಅಕ್ಕ, ನೋಡ್ತೀನಿ ಸ್ವಲ್ಪ ನೋಡ್ತೀನಿ. ಏನಾಗೈತೆ? ಹತ್ತು ಮಿಲಿ ಇಪ್ಪತ್ತು ಮಿಲಿ ಅದೇ ದೊಡ್ಡದು ಇದು ಅದು.
ಹಾಂ, ಚೆನ್ನಾಗಿದೆ ಡಿಸೈನ್ ಅದು, ಕರೆಕ್ಟಾಗಿ ಹೇಳು.
ಹ್ಞೂ.
ಈ ಡಿಸೈನ್ ಹಿಂದೆ ಗಟ್ಟಿಯಾಗಿರೋದು ನೋಡು, ಅದು ಬೇರೆ ಕಲರ್, ನೀಲಿ ಕಲರ್ ತೆಗಿಯೋದು ಆಗಲ್ಲ. ಇಲ್ಲಿ ನೋಡ್ಕೊಂಡು ಹಾಕು, ಆಗುತ್ತಾ?
ಏನು?
ಟೈಟಾಗಿರಲಿ. ಹಾಂ,
ಏ, ಅಷ್ಟೇನು ಟೈಟ್ ಆಯ್ತು.
ಈ ಡಿಸೈನ್ ನೋಡ್ರಿ ಸುತ್ತ, ಇದು ಹಿಂದೆಗಡೆ ಗಟ್ಟಿಯಾಗಿರೋದು ನೋಡು. ಆಗಲ್ವಾ?
ಹೆಚ್ಚಿದೆ.
ಬಿಚ್ಚಾಗೈತೆ. ಬಂದು ಈ ಕಡೆ ಟ್ರೇ ಹಾಂ, ಅಲ್ಲಿ ಅದು ಅಲ್ಲೊಂದು ಇಲ್ಲೊಂದು ಈ ಕಡೆ ಒಂದು.
ಸುಡ್ಸಕ್ಕೂ ಕೊಟ್ಟಾಗಿದೆ, ಸುಡ್ಸಕ್ಕೂ ಕೊಟ್ಟಾಗಿದೆ.
ದೊಡ್ಡದೇ ಅವರ ಸೇಮ್ ಕೊಟ್ಟಿದ್ದೀರಾ ಮಾಡಿಲ್ಲ.
ಏನು ಗಗನಕ್ಕೆ ಏರಿಸ್ಕೊಂಡ್ಬಿಟ್ಟಾರ ಚಿನ್ನದ ರೇಟ್ನ.
ಕಿವಿದು ಇಷ್ಟ.
ಹಂಗಿದ್ರೆ ಬರೋದೇ ಇಲ್ಲ ಇದಕ್ಕೆ.
ಆಗುತ್ತೆ.
ಇದ್ಯಾಕೆ ಹೊರಟೋದ್ರಿ?
ಹೋಗಿ ಹೋಗಿ ಮಾತಾಡ್ತಾರೆ.
ಅಳ್ತೇದ್ ಕೊಡಿ ಅದು ರಿಂಗ್.
ಹರ್ಷ ಜ್ಯುವೆಲರ್ಸ್ ಅವ್ರು
ಇಲ್ಲ, ಸಿಲ್ವರ್ದು ಒಂದು ಚಿಕ್ಕದಿತ್ತಲ್ಲ, ಸಿಲ್ವರ್ದು
ಹಾಂ, ಯಾವುದು?
ಇರಬೇಕು.
ಏನು ಹೇಳು?
ಬೆಳ್ಳಿದು.
ಏನು?
ಕೆ ಅದು ಬೆಳ್ಳಿದು.
ಬೆಳ್ಳಿದು ಏನಂತ?
ವಾ.
ಅಮೌಂಟ್ ಕೊಟ್ಟಿಲ್ಲ ಅಂತ ಬೆಳ್ಳಿದು ಕಳ್ಸಿದ್ರು.
ಐವತ್ತು ಸಾವಿರ ಕೊಟ್ಟೆ ಅವತ್ತು, ಇನ್ನು ಬ್ಯಾಲೆನ್ಸ್ ಕೊಡ್ಬೇಕು.
ಸೊ ಫೈನಲಿ ಸತೀಶ್ಗೆ ಎಂಟರಿಂದ ಹತ್ತು ಗ್ರಾಮ್ ಒಂದು ರಿಂಗ್ ಮಾಡಾಕ್ದೆ. ಹತ್ತು ಸಾವಿರ ರೂಪಾಯಿ ಗ್ರಾಮು, ಹತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ದೀನಿ. ಸೊ ಬಿಲ್ ಎಷ್ಟಾಗಿದೆ ನೋಡಿ, eighty five thousand something, eighty three thousand something. So ಸ್ವಲ್ಪ ಹತ್ತು ಸಾವಿರ ಅಷ್ಟು ಅಡ್ವಾನ್ಸ್ ಕೊಟ್ಟು ಅವರು ಬೇಡ ಬೇಡ ಅಂತ ನನ್ನ ಪ್ರೀತಿಗೋಸ್ಕರ ವರ್ಷ ವರ್ಷ ಬಿಗ್ ಬಿಗ್ ಗಿಫ್ಟ್ ಕೊಡ್ತಾಯಿದ್ದೆ, ಈ ಸಲ ಸ್ಮಾಲ್ ಗಿಫ್ಟ್. ಇಷ್ಟೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಯಾರೋ ಹುಟ್ಟುಹಬ್ಬ ಸೆಲೆಬ್ರೇಟ್ ಮಾಡಿಕೊಂಡು ಪಟಾಕಿ ಹೊಡಿತಾ ಇದ್ದಾರೆ. ಸೊ ನೋಡಿ ಮನಸ್ಸಿಗೆ ಸ್ವಲ್ಪ ಖುಷಿ ಆಯಿತು, ನೆಮ್ಮದಿಯಾಗಿ ಕಣ್ತುಂಬ ನಿದ್ದೆ ಬರಲಿ. ದೇವ್ರ ಹತ್ರ ಕೇಳ್ಕೊಳ್ಳೋದು ಬಂದೆ, ಕಣ್ತುಂಬ ನಿದ್ದೆ ಕೊಡು ದೇವ್ರೆ ಅಂತ. ಸೊ ಇದಾಗಿತ್ತು ಕಂಪ್ಲೀಟ್ ಡೇ ವ್ಲಾಗ್. ವ್ಲಾಗ್ ಹೇಗಿತ್ತು, ಇಷ್ಟ ಆಯಿತಾ? Thank you for watching, keep supporting me, love you ಜಾಸ್ತಿ. Tata, bye bye, see you.